ರೇಖಾ, ರೇಖಾ, ಕಾಫಿ ಆಯ್ತಾ?
ಮಾಡ್ತಾ ಇದ್ದೀನಿ ಬಾಬಾ, ತಂದೆ.
ಬೇಗ ಟಿಫನ್ ಮಾಡು. ಏನು ಮಾಡ್ತಾ ಇದ್ದೀಯ ಟಿಫನ್ನು?
ಟಿಫನ್ ಏನೂ ಇಲ್ಲ ಬಾಬಾ, ಮುದ್ದೆ ಅನ್ನ ಸಾರು.
ಬೆಳಗ್ಗೆ ಬೆಳಗ್ಗೆನೆ ಮುದ್ದೆ ಯಾರು ತಿಂತಾರಮ್ಮ? ನಾನಂತೂ ತಿನ್ನಲ್ಲ. ಏನಾದರೂ ಟಿಫನ್ ಮಾಡು, ಚಿತ್ರಾನ್ನನೋ ಪೂರಿನೋ ಉಪ್ಪಿಟ್ಟೋ ಬಿಸಿಬೇಳೆಭಾತೋ ಪಲಾವೋ ದೋಸೆನೋ ಇಡ್ಲಿನೋ ಏನಾದರೂ ಟಿಫನ್ ಮಾಡಬೇಕು.
ಅಯ್ಯೋ ಬಾಬಾ, ಅದೆಲ್ಲ ಮಾಡಲ್ಲ. ಬೆಳಗ್ಗೆನ ಮುದ್ದೆ ಅನ್ನ ಸಾರು ಮಾಡ್ತೀನಿ ಅಷ್ಟೇ. ಆಮೇಲೆ ಮಧ್ಯಾಹ್ನಕ್ಕೆ ಹೋದೆ, ರಾತ್ರಿಗೆ ಅನ್ನನ ಮುದ್ದೆನ ಮಾಡೋದು ಬೆಳಗ್ಗೆ ಸಾರಿಗೆ.
ಅವೆಲ್ಲ ನಾನು ತಿನ್ನಲ್ಲ ರೇಖಾ, ಬೇರೆ ಏನಾದರೂ ಮಾಡು.
ಏನಿದು ಮಲ್ಕೊಂಡಿದ್ದ ಹತ್ರ ಇಷ್ಟೊಂದು ಆರ್ಡರ್ ಮಾಡ್ತಾ ಇದ್ದೀರಲ್ಲ? ಹಾಂ, ಯಾಕೆ ಊರಿಗೆ ಹೋಗಲ್ಲ?
ನೆನ್ನೆ ನಿಮ್ಮನ್ನೆಲ್ಲ ಕರ್ಕೊಂಬಂದಿಲ್ಲ ನಾನು. ಹಾಂ, ಇವಾಗ ನೋಡಿದ್ರೆ ಊರಿಗೆ ಹೋಗಲ್ಲ ಅಂತೀಯಾ? ಇನ್ನೂ 2 ದಿವಸ ಹೋಗಲ್ಲ.
ಹ್ಞೂ, ಕರ್ಕೊಂಬಂದ್ರಿ ಸರಿ, ಬಿಟ್ಬಿಟ್ಟು ಹೋಗ್ಬೇಕು ತಾನೇ? ಅಲ್ಲಿ ಆಫೀಸೆಲ್ಲ ಹೋಗಿ ಏನೋ ಕೆಲಸ ಮಾಡ್ತೀರಾ, ಯಾಕೆ ಇಷ್ಟೊಂದು ಸೋಂಬೇರಿ ಆಗ್ತಾ ಇದ್ದೀರಾ? ಇದೇನಿದು ನಡಿ ಹಾಲಲ್ಲಿ ದಿವಾನ ಕಾಟ್ ಬೇರೆ ಹಾಕಿದ್ದೀರಾ, ಓಡಾಡೋಕ್ಕೆಲ್ಲ ಜಾಗ ಬೇಡ?
ಏ, ಯಾರು ಓಡಾಡ್ತಾರೆ ಈ ಮನೆಗೆ? ಯಾರು ಓಡಾಡಲ್ಲ, ಅವ್ರವ್ರ ಕೆಲ್ಸಗಳಾಗ ಅವ್ರವ್ರು ಬ್ಯುಸಿ ಇರ್ತಾರೆ ಬಿಡು.
ಅಲ್ಲ, ನಮ್ಮ ಅಪ್ಪನ ವಯಸ್ಸಾಗೈತೆ, ನಮ್ಮ ತಾತನ ವಯಸ್ಸಾಗೈತೆ, ನಮ್ಮ ಅಮ್ಮನ ವಯಸ್ಸಾಗೈತೆ, ಅವರೆಲ್ಲ ಬಿಡುವಿಲ್ದಿರೋ ಕೆಲಸ ಮಾಡ್ತಾರೆ. ನಿಮ್ಗೇನು ಮಹಾ ವಯಸ್ಸಾಗೈತಾ? ಹಾಂ, ಅವ್ರನ್ನ ನೋಡಿ ಆದ್ರೂ ಕಲೀರಿ. ಯಾಕೆ ಇಷ್ಟೊಂದು ಸೋಂಬೇರಿ ಆಗ್ತಾ ಇದ್ದೀರಾ? ಹೋಗ್ರಿ, ಹೋಗಿ ಏನಾದರೂ ಕೆಲಸ ನೋಡೋಗ್ರಿ. ನಮ್ಮ ಮಗು ದಿನೇ ದಿನೇ ದೊಡ್ಡೋಳತ್ತಾಳೆ, ಅವಳಿಗೆ ಸ್ಕೂಲ್ ಫೀಸು ಅದು ಇದು ಎಷ್ಟೊಂದು ಆತೈತೆ. ಹಾಂ, ಹೋಗಿ ಏನಾದರೂ ಕೆಲಸ ಮಾಡೋಗ್ರಿ. ಇನ್ನು ಆಫೀಸಲ್ಲಿ ಏನು ಕೆಲಸನೇ ಇರಲ್ಲ ನಿಮಗೆ.
ಅಯ್ಯ, ಇವಾಗ ಯಾವುದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ಗಳು ಯಾವೂ ಇಲ್ಲ, ಎಲ್ಲ ಅಣ್ಣೆ ತಗೊಂಬಿಟ್ಟವನೆ. ಒಂದು 10 12 ಇತ್ತು, ಎಲ್ಲ ಅಣ್ಣೆ ತಗೊಂಬಿಟ್ಟವನೆ.
ಭಾವನ ಹತ್ರ ಹೋಗ್ಬಿಟ್ಟು ನಾನೊಂದೆರಡು ಬಿಲ್ಡಿಂಗ್ ಮಾಡ್ತೀನಣ್ಣ, ನಂಗೆ ಕೊಡು ಅಂತ ಕೇಳಿದ್ರೆ ಕೊಡಲ್ಲ ಅಂತ ಹೇಳ್ತಾರಾ? ಹಾಂ, ಕೊಡಲ್ಲ ಅಂತ ಹೇಳ್ತಾರಾ? ಹೋಗ್ರಿ, ಕೇಳೋಗ್ರಿ.
ಅಯ್ಯೋ, ಅಣ್ಣೆ ಮಾಡ್ಕೊಂಡ್ಲಿ ಬಿಡು, ಯಾರು ಆ ಬಿಸ್ಲಾಗ ನಿಂತ್ಕೊಂಡು ಕಷ್ಟ ಬೀಳೋದು? ನನ್ನ ಕೈಲೆಲ್ಲ ಆಗಲ್ಲ. ನಾನು ಏನಿದ್ರು ಆರಾಮಾಗಿ ಮಲ್ಕೊಂಡಿರ್ಬೇಕು.
ಆರಾಮಾಗಿ ಮಲ್ಕೊಂಡಿದ್ರೆ ಎಲ್ಲ ಮುಂದಕ್ಕೆ ಬರ್ತೈತಾ? ಇವಾಗ ಕೇಳ್ತಾ ಇದ್ರಲ್ಲ ವೆರೈಟಿ ವೆರೈಟಿ ಟಿಫನ್ ಬೇಕು ನನಗೆ ಅಂತ. ಹಾಂ, ಅದೆಲ್ಲ ಎಲ್ಲಿಂದ ಬರ್ತೈತೆ? ಯಾರು ತಂದಾಕ್ತಾರೆ? ಬಾಬಾ ಊಟಕ್ಕೆ ತರಲ್ಲ ಬಾಬಾ?
ಏನು ಮಾಡಿದ್ಯಮ್ಮ?
ಸೊಪ್ಪಿನ ಸಾರು ಮುದ್ದೆ ಅನ್ನ ಬಾಬಾ.
ಸ್ನ್ಯಾಕ್ಸ್ ಏನಾದರೂ ಬೇಕಾಗಿತ್ತು, ಹಪ್ಳನೋ ಚಿಕ್ಲಿನೋ ಸೊಪ್ಪಿನ ಸಾರು. ಬರೀ ಸೊಪ್ಪಿನ ಸಾರು ತಿನ್ನೋಕ್ಕಾಗಲ್ಲಮ್ಮ ನನಗೆ.
ಅದೆಲ್ಲ ಏನೂ ಇಲ್ಲ ಬಾಬಾ, ಬರೀ ಅನ್ನನೂ ಸಾರು ಮುದ್ದೆ ಮಾಡಿದ್ದೀನಿ ಅಷ್ಟೇ. ಚಕ್ಲಿ ಹಪ್ಪಳ ಏನೂ ಇಲ್ಲ.
ಓ, ಒಳ್ಳೆ ಕತೆನೇ ಇಲ್ಲಿ. ಹಾಂ, ನಾವೆಲ್ಲ ವೆರೈಟಿ ವೆರೈಟಿ ಟಿಫನ್ಗಳು ತಿಂದು ತಿಂದು ಇಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಮುದ್ದೆ ಅನ್ನ ಸಾರು ತಿನ್ಬೇಕಂದ್ರೆ ನನ್ಗೆ ಕಷ್ಟ ಆಗ್ತೈತೆ. ಈ ಊರಾಗ ಏನು ಯಾವುದು ಹೋಟ್ಲಿಲ್ಲ?
ಐತೆ ಬಾಬಾ, ಯಾವುದೋ ಒಂದೇ ಒಂದು ಹೋಟ್ಲು ಚಿಕ್ಕದು.
ಅಲ್ಲಿ ಹೋಗ್ಬಿಟ್ಟು ಇಡ್ಲಿನೋ ಪೂರಿನೋ ದೋಸೆನೋ ಹಂಗೆ ಕಟ್ಸ್ಕೊಂಬ ಹೋಗು ರೇಖಾ.
ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಹೋಗಿ ಹೋಗಿ ವಯಸ್ಸು ಹುಡುಗಿನ ಹೋಟ್ಲ್ ಹತ್ರ ಹೋಗಿ ಊಟ ಕಟ್ಸ್ಕೊಂಬೋಗು ಅಂತ ಹೇಳ್ತೀರಲ್ಲ, ನಾಚಿಕೆ ಆಗಲ್ಲ ನಿಮಗೆ? ಥು. ಅಲ್ಲ, ಹೆಣ್ಣು ಮಗು ನಾವು ಹೋಗಿ ದೋಸೆ ಇಡ್ಲಿ ಕಟ್ಸ್ಕೊಂಬೋಗು ಅಂತ ಕೇಳ್ತಾ ಇದ್ರಲ್ಲ, ನೀವು ಒಬ್ರು ಗಂಡ್ಸ? ಹಾಂ, ನಮ್ಮಮ್ಮ ಇವತ್ತಿಗೂ ಅವಳನ್ನ ನಡ್ಬೀದಿಗೆ ನೀರು ತರ ಕಳ್ಸಲ್ಲ. ಗಂಡಸಾಗಿ ಹಿಂಗೆ ಹೋಗು ಅಂತ ಹೇಳ್ತಾ ಇದೆಯಲ್ಲ.
ಸರಿಕಾ, ಹೋಗಮ್ಮ, ಹೋಗಿ ಏನೋ ಕೆಲಸ ಮಾಡ್ಕೋಗು. ಹಾಂ ಸರಿ ಅಕ್ಕ. ನೀವಂತೂ ಈ ಜನ್ಮದಾಗ ಬದಲಾಗಲ್ಲ. ಅಖಿಲಮ್ಮನಿಗೆ ಫೋನ್ ಮಾಡಿ ಹೇಳ್ತೀನಿ ಇರು.
ಅಯ್ಯೋ, ಇದೆಲ್ಲ ಚೆನ್ನಾಗೈತಲ್ಲ, ಅಮ್ಮನಿಗೆ ಫೋನ್ ಮಾಡಿ ಹೇಳೋಂಥ ವಿಷಯ ಏನು? ನನ್ನ ಹೆಂಡತಿ ಮಗು ಎಲ್ಲಿರ್ತೈತೋ ನಾನು ಅಲ್ಲೇ ಇರ್ತೀನಿ.
ನಿನ್ನ ಹೆಂಡತಿ ಮಗು ಏನು ಊರು ಬಿಟ್ಟು ದೇಶ ಬಿಟ್ಟು ಓಡೋಗಲ್ಲ. ನಿಮ್ಮ ಪಾಡಿಗೆ ನೀವು ಹೋಗಿ ದುಡಿ ಹೋಗ್ರಿ, ನಾವಿಲ್ಲೇ ಇರ್ತೀವಿ. ಅವಾಗ ಹೋಗಿ ಬಂದು ನೋಡ್ಕೊಂಡು ಹೋಗುತ್ತಾನೆ. ಏನು ಇಲ್ಲೇ ತಿಕ್ಕಣಿ ಹಾಕ್ಬಿಡೋದಾ? ಹಾಂ, ಏನು ಅನ್ಕಣಲ್ಲ ನಮ್ಮಪ್ಪ ನಮ್ಮಮ್ಮ? ಇದೇನಪ್ಪ ಹಳ್ಳಿ ನಮ್ಮ ಮನೆಗೆ ಇದ್ದೋಗೋನಂತ ಬೈಕಣಲ್ಲ ಅವರು.
ನಮ್ಮ ಅತ್ತೆ ನಮ್ಮ ಮಾವನೇನು ಅಂಥವರೆಲ್ಲ ಹೋಗು, ಹೋಗಿ ಮಲ್ಕೋಗಿ ನೀನು. ದೊಡ್ಡದಾಗಿ ಹೇಳಕ್ಕೆ ಬಂದ್ಬಿಟ್ಲು ಇಲ್ಲಿ.
ನಿನ್ಗೆ ಈ ಜನ್ಮದಾಗ ಬುದ್ಧಿ ಬರಲ್ಲ ಬಿಡು.
ಹೂವ ರೋಜಾ ಹೂವ ಹೂವ ನನ್ನ ಜೀವ, ಏ ನವಿಲೆ ಎನ್ನವಿಲೆ ಎನ್ನವಿಲೆ ನವಿಲೆ ನವಿಲೆ ಓ ನವಿಲೆ ನವಿಲೆ.
ಏನ್ ಬಾಬಾ ಆರಾಮಾಗಿ ಮಲ್ಕೊಂಬಿಟ್ಟಿದ್ದೀರಾ?
ಓ ಬಾ ದಿವಾಕರ, ಬಾ ಬಾ.
ಈ ಕಾಲಕ್ಕೆ ನೀವೇ ಪುಣ್ಯಾತ್ಮರು ಬಿಡಿ ಬಾಬಾ. ನೋಡು ಆರಾಮಾಗಿ ಮಲ್ಕೊಂಡಿದ್ದೀರಾ.
ನಾನು ಚಿಕ್ಕ ಹುಡುಗನಾಗಿಂದ ಹಂಗೆ ದಿವಾಕರ, ಕೆಲಸ ಮಾಡ್ಬೇಕಂದ್ರೆ ನಂಗೆ ಆಗೋದೇ ಇಲ್ಲ. ಮುಂಚೆ ಎಲ್ಲನೂ ನಮ್ಮ ವಿಜಯಣ್ಣ ಮದುವೆಗೆ ಮುಂಚೆ ಅಣ್ಣ ಎಲ್ಲಾದರೂ ಹೊರ್ಗಡೆ ಹೋಗ್ಬೇಕು, ಕಾರ್ ಕೊಡು ಕಾಸು ಕೊಡು ಅಂತಂದರೆ ಅಯ್ಯೋ ಓಡಾಡ್ಕೊಂಬೋಗು ಅಜಯ್ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಈ ಮದುವೆ ಆಯಿತು ನೋಡಪ್ಪ, ಎಲ್ಲರೂ ನನ್ನ ಮೇಲೆ ಜಗಳಕ್ಕೆ ಬರೋದು, ಕೆಲಸ ಮಾಡು ಕೆಲಸ ಮಾಡು ಅಂತ. ನನಗೆ ಕೆಲಸ ಮಾಡಬೇಕಂದ್ರೆ ಕಷ್ಟ, ಆರಾಮಾಗಿ ಕೂತ್ಕೊಂಡಿರಂದ್ರೆ ಇರ್ತೀನಿ.
ನಿಮ್ಗೇನು ಬಾಬಾ ದಂಡಿಯಾಗೈತೆ ದುಡ್ಡು ಕಾಸು? ಹಾಂ, ನೀವು ದುಡಿತಿದ್ರು ನಡೀತೈತೆ, ನಮ್ಮಂಥವ್ರು ನಡಿಬೇಕಲ್ಲ. ಹಾಂ,
ಅಯ್ಯೋ ಯಾರೋ ಮನೆಗೆ ದುಡಿತಾರೆ ಬಿಡು ದಿವಾಕರ, ನೀನು ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಂತೀಯ? ಮನೆಗೆ ಇವಾಗ ಯಾರು ಇಲ್ಲ, ಅಜ್ಜಿ ಅವಳಲ್ಲ.
ನಮ್ಮ ಅಜ್ಜಿ ಹತ್ರ ಬೇಕಾದಷ್ಟು ದುಡ್ಡು ಐತೆ ಬಾಬಾ, ಕೊಡಲ್ಲ ನಮ್ಮ ಅಜ್ಜಿ, ಕಿಲಾಡಿ ಜಾಸ್ತಿ.
ಏನಾದರೂ ಮಾಡಿ ವಸೂಲು ಹಾಕೊಬೇಕು ನೀನು. ಆ ಹೊಟ್ಟೆ ನೋವು, ಕೈ ಕಾಲು ನೋವು, ತಲೆನೋವು ಅಂತ ಹೇಳ್ಬಿಟ್ಟು ಅಷ್ಟೆಷ್ಟು ದುಡ್ಡು ವಸೂಲು ಹಾಕೊಬೇಕು. ವಸೂಲು ಹಾಕೊಂಡು ಆರಾಮಾಗಿರಬೇಕು. ಅಯ್ಯೋ ಯಾರು ಈ ಬಿಸಿಲಾಗ ಕೆಲಸ ಮಾಡೋದು ಹೋಗು, ನನ್ನ ಕೈಲಿ ಆಗಲ್ಲಪ್ಪ.
ಹಂಗಾದ್ರೆ ಈ ಹೊಟ್ಟೆ ನೋವು ತಲೆನೋವು ಅಂತಂದ್ರೆ ದುಡ್ಡು ಕೊಡ್ತಾಳೆ ಅಂತೀಯಾ?
ಅಯ್ಯೋ ಕೊಡ್ದಿರ ಇನ್ನೇನು ಮಾಡ್ತಾರೆ, ಕೊಡ್ತಾಳೆ ಹೋಗು. ಬೇಕಾದ್ರೆ ನನ್ನ ಮಾತು ಸುಳ್ಳಾದರೆ ಇವಾಗ ಹೋಗ್ಬಿಟ್ಟು ಅಜ್ಜಿ ನಂಗೆ ಯಾಕೋ ಜಾಸ್ತಿ ಹೊಟ್ಟೆ ನೋಯ್ತೈತೆ, ದುಡ್ಡು ಕೊಡಜ್ಜಿ, ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಕೇಳು. ಕೊಡ್ತಿದ್ರೆ ಅವಾಗ ಕೇಳು, ನೀನೇ ಬಂದು ಹೇಳ್ತೀಯ ನೀನು ಹೇಳಿದ್ದೆ ಕರೆಕ್ಟ್ ಭಾವ ಅಂತ.
ನಮ್ಮ ಅಜ್ಜಿ ಕಿಲಾಡಿ ಬಾಬಾ, ದುಡ್ಡು ಕೊಡಲ್ಲ. ಮನೆ ನನ್ನ ಮಗಳ ನಾಮಕರಣಕ್ಕೆ ಮಾಡಬೇಕು, ದುಡ್ಡು ಕೊಡು ಅಂತಂದ್ರೆ ಹ್ಞೂ ಕೊಡ್ತೀನಿ ಅಂತಂದ್ಲು, ಇಂದವ್ರಿಗೂ ಕೊಟ್ಟಿಲ್ಲ. ಬಲೆ ಕಿಲಾಡಿ ನಮ್ಮ ಅಜ್ಜಿ. ನಾವು ಚಾಪೆ ಕೆಳಗೆ ನುಗ್ಗಿದ್ರೆ ಅಮ್ಮನ್ ರಂಗೋಲಿ ಕೆಳಗೆ ನುಗ್ತಾಳೆ, ಅಷ್ಟು ಕಿಲಾಡಿ.
ನಾವು ಆಯಮ್ಮನ್ಕಿನ್ನ ಕಿಲಾಡಿ ಆಗಬೇಕು ದಿವಾಕರ, ಇಲ್ಲಾಂದರೆ ಕಷ್ಟ ಐತೆ. ಏನಾದರೂ ಒಂದು ನೆಪ ಹೇಳು, ಏನು ನೆಪ ಬೇಡ. ಇವಾಗ ಏನೋ ಹೊಟ್ಟೆ ನೋಯ್ತೈತೆ ಅಜ್ಜಿ ನಂಗೆ, ದುಡ್ಡು ಕೊಡು, ನಾನು ಹೋಗ್ಬೇಕು ಅರ್ಜೆಂಟಾಗಿ ಹಾಸ್ಪಿಟ್ಲಿಗೆ ಅಂತೇಳು. ಆವಾಗ ನೋಡಪ್ಪ ಕೊಡ್ತಾಳೆ. ಏನು ಮೊಮ್ಮಗನ ಮೇಲೆ ಪ್ರೀತಿನೇ ಇಲ್ಲ, ಕೊಡ್ತಾಳೆ. ಬೇಕಾದ್ರೆ ಇವಾಗ ಹೋಗು, ನಿಮ್ಮ ಅಜ್ಜಿನ ಕೇಳು, ಕೊಡ್ದಿದ್ರೆ ಅವಾಗ ನೋಡು.
ಸರಿ ಇರು ಬಾವ, ಓಡ್ ಬರ್ತೀನಿ ಇರು, ಅದೇನು ಮಾಡ್ತಾರೆ ನೋಡೋಣ.
ಸರಿ ಹೋಗು ಹೋಗು.
ಅಲ್ಲ, ನಿಮ್ಗಂತೂ ದುಡಿಯೋಕೆ ಹೋಗ್ತಾ ಇಲ್ಲ, ಕಷ್ಟಪಟ್ಟು ದುಡ್ತಾ ಇರ್ನ ದಾರಿ ತಪ್ಪಿಸ್ತೀರಾ? ಕೋತಿ ತಾನು ಕೆಡದಲ್ದ್ರೆ ಒನನೆಲ್ಲ ಕೆಡಿಸ್ತಂತೆ, ಹಂಗಾಯ್ತು ನಿಮ್ಮ ಬುದ್ಧಿ. ಏನೇನು ಹೇಳ್ಕೊಡ್ತಾ ಇರೋದು ಅವನಿಗೆ? ಹಾಂ, ನೀವು ಫಸ್ಟ್ ಇಲ್ಲಿಂದ ಹೋಗ್ರಿ, ನಡೀರಿ ಬೆಂಗಳೂರಿಗೆ ನಡೀರಿ. ನಾನು ಅಖಿಲಮ್ಗೆ ಫೋನ್ ಮಾಡಿ ಹೇಳ್ತೀನಿ ರೀ.
ಅಯ್ಯೋ ಏನೋ ಪಾಪ ನಿನ್ನ ತಮ್ಮನ ಬಿಸ್ಲಾಗ ದುಡಿತಾವನಲ್ಲ, ಬೇಡಪ್ಪ ಹಿಂಗೆ ಮಾಡು ಅಂತ ಪ್ಲ್ಯಾನ್ ಹೇಳ್ಕೊಟ್ಟಿತ್ತಪ್ಪ. ಇದರಲ್ಲ ಚೆನ್ನಾಗಿ ಮಾತಾಡ್ತೀಯಲ್ಲ ಕವಿತಾ ನೀನು. ಹಾಂ
ಎಲ್ಲ ಕಷ್ಟಪಟ್ಟು ದುಡಿದ್ರೇನೆ ಬದುಕಕ್ಕಾಗೋದು. ಎಷ್ಟು ದಿನ ಅಂತ ಸುಳ್ಳು ಹೇಳಿ ಕಾಲಾಗ್ತೀರಾ ನೀವು? ಹಾಂ, ತಲೆನೋವು ನಂಗೆ, ಕಾಲು ನೋವು, ಕೈ ನೋವು ಅಂತ ಒಂದಲ್ಲ ಒಂದ್ ದಿವಸ ಕಳ್ಳನ್ ಸಿಕ್ಕಾಕಣೆ ಹಾಕಂತಾನೆ.
ಸಿಕ್ಕಾಕೊಂಡಂಗೆ ನೋಡೋಣ ಹೋಗು.
ಶುರು ಮಾಡ್ಕೊಂಬತ್ ನಾಟಕ. ಅಜ್ಜಿ ಅಜ್ಜಿ ಅಜ್ಜಿ.
ಯಾಕ ಇಷ್ಟು ಬಿರಿನ್ ಬಂದಿದ್ಯಾ ತೋಟದತ್ರಿಂದ? ಹಾಂ,
ಅಜ್ಜಿ, ನಂಗೆ ಜಾಸ್ತಿ ಹೊಟ್ಟೆ ನೋಯ್ತೈತೆ ಅಜ್ಜಿ, ಇರೋಕ್ಕಾಗ್ತಾ ಇಲ್ಲ ಅಜ್ಜಿ. ಹೊಟ್ಟೆ ಜಾಸ್ತಿ ನೋಯ್ತೈತೆ, ಏನಾಯ್ತೋ ಏನೋ ಗೊತ್ತಾಗ್ತಾ ಇಲ್ಲ ನಂಗೆ.
ಹೊಟ್ಟೆ ನೋಯ್ತದೆ? ಅದೇ ನೀನು ತಿಂದಿದ್ದು ಊಟನೆಲ್ಲ ನಾವೆಲ್ಲರೂ ತಿಂದಿದ್ವಾ? ನೀನೇನು ಸ್ಪೆಷಲಾಗಿ ತಿಂದ? ಅದೇ ಹೊಟ್ಟೆ ನೋಯ್ತದೆ?
ಯಾಕೋ ನಂಗೇನು ಗೊತ್ತಜ್ಜಿ. ನಾನು ಹಾಸ್ಪಿಟ್ಲ್ಗೆ ಹೋಗ್ಬೇಕಜ್ಜಿ, ನಂಗೆ ಕಾಸು ಕೊಡಜ್ಜಿ, ಕಾಸು ಕೊಡಜ್ಜಿ, ನಾನು ಹೋಗ್ಬೇಕು.
ನನ್ನ ಹತ್ರ ಕಾಸು ಇಲ್ಲ, ಕಟ್ರೆ ಇಲ್ಲ. ಆ ಶೆಟ್ರ ಅಂಗಡಿಯಾಗ ಹೋಗ್ಬಿಟ್ಟು ಹೊಟ್ಟೆ ನೋವು ಒಂದು ಮಾತ್ರೆ ತಕೊಂಬಂದು ಕೊಡ್ತೀನಿ, ನುಂಗ್ಬಿಟ್ಟು ಅಷ್ಟೊತ್ತು ಮಲ್ಕ ಸರೋತದೆ.
ಅಯ್ಯೋ ಇಲ್ಲಜ್ಜಿ, ಜಾಸ್ತಿ ಹೊಟ್ಟೆ ನೋಯ್ತೈತೆ ಅಜ್ಜಿ. ಈ ಶೆಟ್ರ ಅಂಗಡಿ ಮಾತ್ರ ಎಲ್ಲ ಕೆಲಸ ಮಾಡಲ್ಲ, ನಾನು ಹಾಸ್ಪಿಟ್ಲ್ಗೆ ಹೋಗೇಬೇಕಜ್ಜಿ, ಕೊಡಜ್ಜಿ.
ಎಳ್ನೀರೊಂದು ಹೊಡ್ಕೊಂಬ ಅಂತ ಹೇಳ್ಬಿಟ್ಟು ಮ್ಯಾಗಿ ಕೈಗ ನಿಮ್ಮ ಅಪ್ಪನ ಫೋನ್ ಮಾಡಿಸ್ತೀನಿ ಇರು. ಎಳ್ನೀರು ಅಷ್ಟು ಗ್ಲೂಕೋಸ್ ಕುಡಿದ್ರೆ ಹೊಟ್ಟೆ ನೋವೆಲ್ಲ ಮೇಲಾಗ್ತದೆ. ಹಾಸ್ಪಿಟ್ಲ್ಗೆ ಏನಕ ಕೆಲಸ ಇಲ್ತೀರಾ? ಅವ್ರೊಂದಷ್ಟು ಮಾತ್ರೆಗಳು ಅಷ್ಟು ಟಾನಿಕು ಕೊಡ್ತಾರೆ.
ಅಜ್ಜಿ ನೀನು ಕೊಡಜ್ಜಿ ಕಾಸು, ನಾನು ಹೋಗ್ಬೇಕಜ್ಜಿ. ಯಾಕಜ್ಜಿ ಇಂಥ ಕೆಲಸ ಮಾಡ್ತಾ ಇದೀಯ ನೀನು? ಏನೇನು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು?
ಅಯ್ಯೋ ಏನು ಮಾಡೋಕತ್ತದೆ? ಏನು ಹೆಚ್ಚು ಕಮ್ಮಿ ಆಗಿ ಹೋಗ್ಬಿಟ್ರೆ ಏನು ಮಾಡೋಕತ್ತದೆ? ರೋಷ ತಿಕ್ಕೊಂಡು ಅಳೋದು, ಆಮ್ಯಾಗ ತಗೊಂಡಂಗೆ ಮಣ್ಣು ಮಾಡೋದು, ಏನು ಮಾಡೋಕ್ಕಾಗಲ್ಲ.
ಏನಜ್ಜಿ ಇಂಥ ಮಾತುಗಳೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ನಾನಿರೋದು ಒಬ್ಬನೇ ತಾನೇ, ಇನ್ನು 26 ಜನ ಕೊಳ್ಳತ್ತವ್ರ. ನನಗೆ ಚೆನ್ನಾಗಿಲ್ಲ, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಕಾಸು ಕೊಡು ಅಂತಂದ್ರೆ ಏನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಅಲ್ಲ, ಇವಾಗ ಏನು ತಿಂದೆ ಅಂತ ಹೊಟ್ಟೆ ನೋವು ಬಂದದ ನಿಂಗ? ಹಾಂ, ಏನು ತಿಂದೆ ಅಂತ ಹೊಟ್ಟೆ ನೋವು ಬಂದದೆ? ಇವಾಗ ನಾವೆಲ್ಲರೂ ನೀನು ತಿಂದಿದ್ದು ಊಟನೇ ತಿಂದಿದ್ದಿರ್ತಾನೆ, ಎಲ್ಲರೂ ಗುಂಡ್ಕಲ್ ಇದ್ದಂಗೆ ಇದ್ರೆ ನಿಂಗೆ ಇದಕ್ಕಿದ್ದಂಗೆ ಹೊಟ್ಟೆ ನೋವು ಬಂದದೆ ಅಂತಂದ್ರೆ ಅದಕ್ಕೆ ಇನ್ನೇನು ಹೇಳ್ಬೇಕು ನಾನು?
ಅಜ್ಜೆ, ನಂಗೆ ನಿಜವಾಗ್ಲೂ ಹೊಟ್ಟೆ ನೋಯ್ತೈತೆ, ಕಾಸು ಕೊಡಜ್ಜೆ. ಅಜ್ಜೆ ಕಾಸು ಕೊಡಜ್ಜೆ.
ನಡಿ, ಇವಾಗ ಇಷ್ಟೊಂದು ಹೊಟ್ಟೆ ನೋವು ಅಂತ ಇದೆಯಲ್ಲ, ಒಬ್ಬನೇ ಹೋಗೋಕ್ಕಾಗಲ್ಲ, ನಡಿ ಇಬ್ರು ಹೋಗ್ಬಿಟ್ಟು ನೋಡ್ಸ್ಕೊಂಬರೋಣ ನಡಿ, ನಾನು ಬರ್ತೀನಿ.
ಇಲ್ಲ ನೀನ್ಯಾಕ ಬಿಸ್ಲಾಗ ನಾನು ಒಬ್ಬನೇ ಹೊತ್ತಿನ ಕೊಡು ನೀನು.
ಲೇ, ನನ್ನ ಹತ್ರ ಕಾಸಿಲ್ಲ, ಕಟ್ರ ಇಲ್ಲ, ಯಾವುದೂ ಇಲ್ಲ. ನೀನು ಎಷ್ಟು ಬಡ್ಕೊಂಡ್ರು ಅಷ್ಟೇ, ನಾನಂತೂ 1 ರೂಪಾಯಿ ಕಾಸು ಕೊಡೋಲ್ಲ. ಈಗ ನಿನ್ನ ಮಗಳು ನಾಮಕರಣಕ್ಕೆ ಕಾಸು ಕೇಳಿದ್ಯಾ, ಅದು ಕೊಡ್ತೀನಿ ಅಷ್ಟೇ. ಈಗ ಹೊಟ್ಟೆ ನೋವನ್ನ ಬರಲಿ, ಬರಬಾರ್ದು ರೋಗನ ಬರಲಿ, ನಾನು 1 ರೂಪಾಯಿ ಕೊಡಲ್ಲ, ನನ್ನ ಹತ್ರ ಇಲ್ಲ.
ಅದಕ್ಕೆ ನನಗಿಂತ ನಿಂಗೆ ದುಡ್ಡೇ ಹೆಚ್ಚಾಗೋಯ್ತಾ? ಇವಾಗ ನಂಗೆ ಹೊಟ್ಟೆ ನೋವು ಬಂದು ಏನೇನಾದ್ರೂ ಪರವಾಗಿಲ್ಲ.
ಲೇ, ಯಾರ ಅಣ್ಣನಾಗ ಏನೇನು ಬರ್ತಿತ್ತದೋ ಯಾರ ನೋಡವ್ರೆ? ಇವಾಗ ಹೊಟ್ಟೆ ನೋವು ಬಂದು ನಿನ್ನ ಇಟ್ಕೊಂಡ್ರೆ ನಾನೇನು ಮಾಡೋಕತ್ತದೆ? ಹಾಂ, ನಾನು ಏನು ಮಾಡೋಕತ್ತದಂತ? ನಾನು ಇವಾಗ ಹೇಳ್ತಾ ಇಲ್ಲ ಮಾತ್ರೆ ತಂದು ಕೊಡ್ತೀನಿ, ಎಳ್ನೀರು ತಂದು ಕೊಡ್ತೀನಿ ಅಂತ. ಬೇಡ, ನಾನು ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ನಾನು ಎಲ್ಲಿಂದ ತರಲಿ ಕಾಸು? ಹೋಗು ಹೋಗು, ಅಥವಾ ಆಡೋತ್ರ ಹೋಗಿ ಒಂದು ಎಳ್ನೀರು ಕುಡಿ ಹೋಗು, ಎರಡೋ ಮೂರು ಸರೋತದೆ. ಬಿಸಿಲಲ್ಲ, ಅದಕ್ಕೆ ಉಷ್ಣಕ್ಕೇನೋ ಹೊಟ್ಟೆ ನೋವ್ತಾ ಇರಬೇಕು, ಹೋಗು. ಕೆಲಸ ಮಾಡ್ತಾ ಇದ್ದೀನಿ, ಇಲ್ಲಿ ಬಂದೆಲ್ಲ ಕೆಡಿಸ್ತಾನೆ.
ನಾನು ಕಿಲಾಡಿ ಅಂದ್ರೆ ನಂಕಿನ ಕಿಲಾಡಿ ಈ ಅಜ್ಜಿ ತರಗೆ.